ಶ್ರೀಯುತ ಪ್ರದೀಪ್ ಕುಮಾರ್ ಕಲ್ಕೂರ ಸರ್ ಎರಡು.
ಓಂ ಶ್ರೀ ಮಂಜುನಾಥಾಯ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರು. ಶ್ರೀ ಗುರುಭ್ಯೋ ನಮಃ. ಕೊಂಚಾಡಿ ಈ ಪರಿಸರ ಸುಬ್ರಹ್ಮಣ್ಯ ದೇವರ ಸಾನ್ನಿಧ್ಯ, ದೇವಿನ ಸಾನ್ನಿಧ್ಯ, ಮುಳ್ತ ಪೂರ ಸಾನ್ನಿಧ್ಯ ಶಕ್ತಿಗೆ ನಮಸ್ಕಾರ ಅಂತಂತು ಮುಳ್ತ ಪೂರ ಗುರು ಹಿರಿಯರ್ನ ಕ್ರೀಡ ಅಭಿವಂದ ಅಹಂಬೋ ಅಭಿವಾದೇತ್ ಪಂತ ಅಭಿವಂದನ ನಮಸ್ಕಾರ ಆಶೀರ್ವಾದ ಕೇಳಂತು ಅಮ್ಮನ ಕ್ರೀಡ ಪೂರ ಆಶೀರ್ವಾದ ಕೇಳಂತು ಕಿರಿಯರಿಗೆ ಶುಭಾಶಯ ಪಣಂತು ಇಂಚಿ ಬಂದಾಗನೇ ಉಡುಪೇರು ಸಿಕ್ಕಿಯರು ಆ ಕ್ರೀಡ ಗೋತ್ರಾಭಿವಂದನ ಒಂಜಿ ಆಶೀರ್ವಾದ ಕೇಳಿ ಉಡುಪೇರು ಬರೋಡೆ ಪಂಟು ಫೋನ್ ಅಂತೇರು ಜೂನಿಯರ್ ಉಡುಪೇರು ಕಿನ್ನಿ ಉಡುಪೇರು ನಮ್ಮ ಕಿನ್ನಿ ಉಡುಪೇರು ಪನ್ಪುಣಂತ ಉಳೈ ಬರ್ನಾಗ ಏನಿತ್ತೆ ಸಂಪಾಜೆ ಕಾಸರಗೋಡು ಪೂರ ನನ್ನ ಪೋಡಾತೆ ರಾಜ್ಯೋತ್ಸವ ದಿನ ಬೇತೆ ಒಂಚೂರು ತಡವಾನ್ ಬರ್ನಾಗ ಕ್ಷಮೆ ಇಪ್ಪಡೆ ಆಂಡ ಕಾರ್ಯ ನಿಮಿತ್ತ ನಿದ್ರೆ ಅಂತ ನಿದ್ರೆ ಬರ್ಪುಣಾತೆ ಪೂರ ದೀಪ ಇಜಿತ್ತು ಮೂಳು ಒಂಜಿ ಬಾಲ್ಯ ಕಚ್ಚ ಪಾಡಂತ ಅಂಚೆ ಬಲಿಪುಣು ಇಂಚೆ ಬಲಿಪುಣು ಬಾಲ್ಯದ ಪುದಾರು ಗೊತ್ತುದ್ದಿ. ತುಳು ಶಿವಳ್ಳಿಡೆ ಕಾರ್ಯಕ್ರಮ ನಿರ್ಮಾಣ ಆವಂತುಂಡು. ಪರಲೋಕ ಸೇರ್ತನ ಕಡೆಗೆ ಶ್ರದ್ಧಾಂಜಲಿ ಆವಂತುಂಡು. ಐಟೊಂಜಿ ಜಿಜ್ಞಾಸೆ ಸ್ವಾಮಿಣಿಪ್ಪನಾಗನೆ ಬತ್ನ ಒಂಜಿ ನಿಮಿಷದ ಮೌನ ಪ್ರಾರ್ಥನೆ ಬದಲು ಶಾಂತಿ ಮಂತ್ರದ ಒಟ್ಟಿಗೆ ನಮ್ಮ ಆ ಪರಲೋಕ ಆತ್ಮಗಳಿಗೆ ದೇವತಾ ಪ್ರಾರ್ಥನೆ ಅಂಪಣ ಅಂಪೋಳಿಯಾ ಪಂಟೊಂಜಿ ಸ್ವಾಮಿಗಳು ಪಂತೇರು. ಬಹುಶಃ ಈತ ಬಗ್ಗೆ ನಮ್ಮ ಹಿರಿಯರ ಯೋಚನೆ ಅಂಪೋಳಿ ಶಿವಳ್ಳಿ ಸಂಪದ ಬ್ರಾಹ್ಮಣ ಸಮುದಾಯ ನಮ್ಮ ಜಾದಂಪು ನಾವೇನು ಅವು ಬ್ರಿಟಿಷ್ ಸಂಸ್ಕೃತಿ. ಒಂಜಿ ನಿಮಿಷದ ಪಂಡ ಶೋಕಾಚರಣೆ ನಮ್ಮ ಸಂಸ್ಕೃತಿ ಆತು, ಸಮಾರಾಧನೆ ನಮ್ಮ ಸಂಸ್ಕೃತಿ. ತೀರ್ಥ ಪೋತ್ನಾಕ್ಲೇನಿ ಆಕನ ಬದುಕನಿ ನಕಾರಾತ್ಮಕ ಬೋತ್ರಿ ಮಸ್ತ್ ಹಾಳು ಗೀಡು ನಮ್ಮ ಜೀವನ ಈ ಬುಳ್ದು ಅಂಗಡಿ ಮಸ್ತ್ ಕಪ್ಪು ಕಲೆ ಉಂಟು. ಆಕನ ಎಡ್ಡೆ ವಿಷಯನಿ ನಮ್ಮ ನಮ್ಮ ದುಂಬದ ಜನರೇಷನ್ ಒಟ್ಟಿಗೆ ಸ್ಮರಣೆ ಅಂತಂತು ಸಮಾರಾಧನೆ ಅಂಪಣ ಭೋಜನ ಇಟ್ಲ ಸಮಾರಾಧನೆ ಪುಷ್ಕಳ ಬಾತ ಆಕಲಿನ ಸಂಭ್ರಮ ಅಂಪಣ ಪಂಪ ಒಂಜಿ ಕ್ರಮ ಅವೇ ವೈಕುಂಠ ಸಮಾರಾಧನೆ. ನಮ್ಮ ಸನಾತನ ಸಂಸ್ಕೃತಿಡು ಶೋಕಾಚರಣೆ ಪಣಪನ ವಿಷಯನೇ ಇದ್ದಿ ಸಂಭ್ರಮಾಚರಣೆ, ಪುಟ್ಟುಂಡಲ ಸಂಭ್ರಮಾಚರಣೆ, ಸೈತುಂಡಲ ಸಂಭ್ರಮಾಚರಣೆ ಪೂರೈಕ್ಲ.
ಆ ಸಂಭ್ರಮಾಚರಣೆದ ಒಂಜಿ ಭಾಗ ಈ ತುಡರ್ದ ಪರ್ಬ, ದೀಪಾವಳಿ, ಬೆಳಕಿನ ಹಬ್ಬ ಕನ್ನಡ ಪನ್ಪುನ. ತುಡರ್ದ ಪನ್ಪ ಪಂಡ ಪರ್ಬ ಪನ್ಪುನ ದುಂಬು ನಮ್ಮ ಪೂರ ಕಿನ್ನಿ ಪನಗ ಪರ್ಬ ಪನ್ಪು. ನಾಗರ ಪಂಚಮಿ ಶುರು ಆಪುಂಡು. ಜಾದ ಮಾರ್ರೆ ವರ್ಷ ನಮ್ಮ ಕಿನ್ನಿ ಒಂಜಿ ಮುಪ್ಪ ವರ್ಷ ದುಂಬು ನವರಾತ್ರಿಗೆ ರಾತ್ರಿ ಆಶನಂಕ ಪೋನಾಗ ಅಪ್ಪಗ ಪೂರ ಪದ್ರಾಡು ಗಂಟೆಗೆ ಆಶನ ಅತ ಉಡುಪೇರೆ ಪದ್ರಾಡು ಗಂಟೆಗೆ ಬೆತ್ತೆ ಇತ್ತೆ ಪೂರ ಎಂಟು ಒಂಬತ್ತು ಗಂಟೆ ಪೂರ ಕೈದಾಪುನು. ಯಕ್ಷಗಾನದ ಲಕ್ಕನೆ ಪೂರ ಕಟ್ಟವಂತು ಬರುವಂತುಂಡು. ಪಂಡ ಪಾರಾಯಣ ಕೋರಿ, ಪೂಜೆ ಕೋರಿ, ಬೆತ್ತುಂಜೆ ಕೋರಿ, ಸಜ್ಜಂಪರೆ ಕೋರಿ. ಅಪ್ಪಗ ನೆನೆಯುವಂತೆ ಪೋಪುಣ. ನವರಾತ್ರಿ ಒಂಬ ದಿನ ಇತ್ತಂಡ ಒಂಜಿ ಎರಡು ದಿನ ಜ್ವರಂಟು ಪೋಪುಣ ಬರ್ಸಗ ನೆರೆತ್ನ ಇತ್ತು ಕಟ್ಟದ ಪುಣಿಟ್ಟು ಪೋಪುಣ ಆತ ಏನು ನೆನಪಂತ ಪೋಪುಣ ಆತ. ಕೆಲವರೆ ಗಂಡಲ ಇಪ್ಪು ಪಂಡ ಎತ್ತಿ ಎಣ್ಣೆ ಬಾಳ್ಳೆಗಳ ಏನು ಪಂಡ ಒಂದು ಅರ್ಥ ಆಪ್ರಿ ಪಂಡ ಕಟ್ಟಪಣಿನೇ ಗೊತ್ತುದ್ದಿ, ಕಟ್ಟಪಣಿದ ವಿಷಯನೇ ಗೊತ್ತುದ್ದಿ. ಐತು ಬೆತ್ತು ಪರ್ಬ ಬರ್ನಾಗ ತುಳಸಿ ಪೂಜೆ ಎಲ್ಲ ವರ್ಷಡಂತ ಉಂಡು. ಲಕ್ಷ ದೀಪ ಎಲ್ಲ ಉಡುಪಿದ ಪಾಡ್ತನ ತಿಬಲೆ ಚಂಡಿ ನೆನೆತ್ನೆಲ್ಲ ಉಂಡು ಇದ್ದಿ ಪಂತ ಜಾಲ ಇದ್ದಿ. ಮಧ್ಯಂತರದ ಕಾಲ ಬದಲಾವಣೆ ಆನು ಇತ್ತೆ ಮರುಗಳಿಕೆ ಪ್ರಕೃತಿ ಕುಡಲ ಅವೇ ಸ್ಥಾನಕ್ಕೆ ಬರುವಂತುಂಡ ಜನ್ನ ಪಂಡ ಈ ವರ್ಷ ಗಂಗಾ ಭಾಗೀರಥಿ ಜನ್ಮದಿನದ ದಿನನೇ ನೀರಾತ್ಮ ಕೃಷ್ಣ ಮಠದ ಮಧ್ವಸ್ವರರು ನೀರು ಜಿಂಜಿತ್ನ ಒಂದು ಪುನರಾವರ್ತನೆ ಪಣ್ಪುಣ. ಆ ಪುನರಾವರ್ತನೆದ ಭಾಗ ಇನ್ನು ನಮ್ಮ ಫ್ಲ್ಯಾಟ್ ಇಪ್ಪುನಾಗ ಕೂಡು ಕುಟುಂಬದ ಇಲ್ಲಡತ್ತಂತೆ ಪ್ರತ್ಯೇಕ ಬಾತಿಪ್ಪುನಾಗ ಒಂದು ಬೋಡು ಪಣ್ಪುನ ಬಡ ಉಂಡತ ಐತ ಪ್ರತಿರೂಪ ಶಿವಳ್ಳಿ ಸಭಾತ ಈ ವ್ಯವಸ್ಥೆಡು ನಮ್ಮ ಈ ತುಡರ್ ಪರ್ಬದ ಆಚರಣೆ ಐತ ಪ್ರತಿರೂಪ ಅವು ಬಡವುದ ನಂಕಿತ ಬೋಡು ಪಣ್ತ ಪ್ರಕೃತಿಗೆ ಎಂಚ ದುಂಬುದ ಲಕ್ಕನೆ ಅವು ತಿರ್ಗೋಂತುಂಡ ಇತ್ತೆ ಬೋಡು ಪಣ್ಪುಣ ಒಂಜಿ ಅಪೇಕ್ಷೆ ಆರಂಭ ಆತ್ಮ ಮಸ್ತ್ ಬುಡ್ತು ಬೋತ್ನು ಒಂದೇಟ ಮಧ್ಯಂಟು. ಇನ್ನು ರಾಜ್ಯೋತ್ಸವ ದಿನ ಪಂಡೇನು ಏನು ಒಂದೆಟ್ಟ ಪಂಡೇನು ಸುಲೆ ಉಡೆ ಮುಟ್ಟ ಪಂಡ ಅವು ಕನ್ನಡದ ಪಂಡೇನೆ ಲಾಯ್ಕವು. ಅಶೋಕನಗರದ ಗೋಕುಲದಲ್ಲಿ ಒಂದು ಕಾರ್ಯಕ್ರಮ ಶಾಸ್ತ್ರಿಗಳೇ, ಆ ಕಾರ್ಯಕ್ರಮದಲ್ಲಿ ಹೀಗೆ ಗೋಕುಲದಲ್ಲೇ ಊಟದ ವ್ಯವಸ್ಥೆಗೆಲ್ಲ ಹೋಗೋದು. ಒಂದು ಮಗು, ಅವರೆಲ್ಲ ಅಮೇರಿಕ ಇದರಲ್ಲೆಲ್ಲ ಇರೋದು ಬದುಕಿಗಾಗಿ, ಅಮೇರಿಕದ ಮೇಲೆ ಹುಚ್ಚಿನಲ್ಲ, ಬದುಕಿಗಾಗಿ ಹೋಗಿರ್ತಾರೆ. ಕೆಲವರಿಗೆ ಈಗ ಬೇಡ ಅಂತ ಅನಿಸ್ತಾ ಇದೆ. ಪುಟ್ಟ ಮಗು ಅವರಿಗೆ, ಅವಳಿ ಜವಳಿ ಮಕ್ಕಳು, ಹೊರಗಿನವರೆಲ್ಲ ಬರ್ತಾ ಇದ್ದಾರೆ. ಆ ಮಗು ಹತ್ರ ಒಬ್ಬರು ಕನ್ನಡದಲ್ಲಿ ಮಾತಾಡಿದರೆ ಕನ್ನಡದಲ್ಲಿ ಮಾತಾಡ್ತದೆ, ಉತ್ತರ ಕೊಡ್ತದೆ ಆ ಮಗು. ನಮ್ಮ ತುಳುವಿನಲ್ಲಿ ಶಿವಳ್ಳಿ ತುಳುವಿನಲ್ಲಿ ಮಾತಾಡಿದರೆ ಶಿವಳ್ಳಿ ತುಳುಟ್ಲ ಉತ್ತರ ಕೊಡ್ಪುಣು.
ಪೊರ್ಲುಡು ಸಹಜವಾದ ಉತ್ತರ ಕೊಡ್ಪುಂಡು, ಸಹಜವಾಗಿ ಮಾತನಾಡ್ತದೆ. ಅಮ್ಮ ಬಂದಾಗ ಅಮ್ಮನ ಹತ್ರ ಇಂಗ್ಲೀಷ್ನಲ್ಲಿ ಮಾತಾಡ್ತದೆ, ಸಹಜವಾಗಿ, ಆರ್ಟಿಫಿಷಿಯಲ್ ಅಲ್ಲ, ಸಹಜವಾಗಿ. ಹಾಗಾಗಿ ಮೂಲ ತಪ್ಪು ತಿಳ್ಕೊಳ್ಬೇಡಿ ತಾಯಂದಿರು ಯಾರು. ಇದು ಸುಮಾರು ಇಪ್ಪತ್ತು ವರ್ಷ ಹಿಂದೆ, ಈಗ ಅಮ್ಮಂದಿರಿಗೂ ಗೊತ್ತಾಗಿದೆ, ನನ್ನನ್ನು ಮಮ್ಮಿ ಕರಿಬೇಡ ಮಾರಾಯ, ದಮ್ಮಯ್ಯ ನನ್ನನ್ನು ಅಮ್ಮ ಅಂತ ಕರಿ ಅಂತ. ಅಂದರೆ ಮಮ್ಮಿದ ಅರ್ಥ ಈಗ ಎಲ್ರಿಗೂ ಗೊತ್ತಾಗಿದಲ್ಲ. ಈ ನೆಲೆಯಲ್ಲಿ ಸಹಜವಾಗಿ ಮಗು ಮ ಅಮ್ಮನ ಹತ್ರ ಇಂಗ್ಲೀಷ್ ಮಾತಾಡೋದು. ಹುಟ್ಟಿನಿಂದ ನಾವು ಅಮ್ಮನ ಹತ್ರ ಯಾವ ಭಾಷೆಯಲ್ಲಿ ಮಾತಾಡ್ತೇವ, ಅಣ್ಣನ ಹತ್ರ ಯಾವ ಭಾಷೆ ಮಾತಾಡ್ತೇವ, ಯಾವ ರೀತಿ ವ್ಯವಹಾರ ಮಾಡ್ತೇವ, ಅಜ್ಜಿ ಮನೆಗೆ ಹೋದಾಗ ಯಾವ ಪತ್ರೊಡೆ ತಿಂತೇವ, ಇಲ್ಲ ಅಜ್ಜನ ಮನೆಗೋ ಮಾವನ ಸೋದರ ಮಾವನ ಮನೆಗೆ ಬಂದಾಗ ಯಾವುದು ತಿಂತೇವೋ, ಅಥವಾ ಯಾವ ರೀತಿಯಲ್ಲಿ ಇರ್ತೇವೋ, ಯಾವ ರೀತಿಯಲ್ಲಿ ಕಚ್ಚ ಹಾಕ್ತೇವೋ, ಯಾವ ರೀತಿಯಲ್ಲಿ ಜಪವನ್ನು ಮಾಡ್ತೇವೋ, ಒವು ರೀತಿಯಲ್ಲಿ ನಮ್ಮ ಅಪಯಾಂಪಣ, ಅಜ್ಜಾಂಪಣ, ಸೋದರ ಮಾಮಾಂಪಣ, ತಿದ್ದಮ್ಮೆ ಅಂಪಣ, ಈ ಜಪ ಪೂಜೆ ಪುನಸ್ಕಾರ ಸೂಪನ ಅವು ಕಡೆಯ ಮುಟ್ಟಲ್ಲ ನಮ್ಮ ಬದುಕುತ್ತು ಪೋಪ್ರಿ. ಇತ್ತ ಜಾದ ಕಲ್ತಂಡಲ್ಲ ಪ್ರಯೋಜನ ಇದ್ದಿ ಪೋಪ್ರಿ. ಆ ಕಾಲಂತ ವ್ಯವಸ್ಥೆ ದೀಪಾವಳಿ ಬಂಡೇನೆ ವರ್ಷ ಬಂಡೆ ಕಂಡದ ಬರಿಕು ಪೂರಕ ಪೂತು ತುಡರ್ ದೀಪಣ, ಗೊಬ್ಬರದ ಗುಂಡಿತ್ತ ಪಸತ್ತು ಗುವೆಲು ಮುಟ್ಟ ಕಿದೆ ಮುಟ್ಟ ತಿಬಲೆಡೆ ದೀಪ ಈಜಿಪಣ, ಏಣೆ ದೀಪ ಈಜಿಪಣ, ಐತು ಬಿತ್ತು ಬಾರಡು ದೀಪ ಈಜಿತ್ತು ಎಡಮ ದೀಪ ಸೋಜುನ ಆತ ಹಾಂ ಎಡಮ ತಿಬಲೆಡೆ ದೀಪ ಈಜಿತ್ತು ತುಡರ್ ತೋಜೋಪಣ ಇಲ್ಲಗಮಂತ ಬಜಿಲು ಮೊರೆಪುಣ ಬೊಳ್ಚರೆ ಆನಾಗ ಸುರುತ ದಿನ ಆಗ ಆನಾಗ ಒಕ್ಕೇಲ್ ದಕ್ಕಳು ಸುರುತಕ್ಕಳು ಇತ್ತು ಪೂರ ಜಾತಿ ವಾಚಕ ಪನ್ಪೇರು. ಆಕಳಿಗೆ ಎಣ್ಣೆ ಕೊಡ್ಪಣ, ಮುಡೆ ಕೊಡ್ಪಣ, ಒಂದು ಪೂರ ಸಂಭ್ರಮ ಸೂತ್ನ ನಮ್ಮ ದೋಸೆ ಕೊಡ್ಪಣ. ಅಣ್ಣರೇ ಬಾಯಿ ಚಪ್ಪೆ ಆತಂಡು ಒಂಚೂರು ಉಪ್ಪಡ ಕೊರ್ರೆ ಪೂಜೆರು ಆಕಳ ಎರಡು ಜೋರದ ಪಾತ್ರೆ ಕೇಳಣ್ಣ ಉಪ್ಪಡು ಕೊಡ್ಪಣ, ಒಂಚೂರು ಎಣ್ಣೆ ಜಾಸ್ತಿ ಕೊರಲೆ ಎಣ್ಣೆ ಮೈ ಪೂರ ಉಂದಾದ ಗೊತ್ತುಂಡು. ಈ ರೀತಿಯ ಬಹಳ ಸಹಜವಾದ ಇತ್ತಿನ ಬದುಕು. ಅವು ಇತ್ತದ ಕಡೆಗೆ ಪಂಡ ಗೊತ್ತಾವನಿಗಳಿಗೆ ಅವು ಆಶ್ಚರ್ಯ. ಅವು ಒಡೆ ಮುಟ್ಟೆ ಪಂಡ ಒಂದು ಮಸ್ತ್ ತುಂಬಾತು. ಒಂದೇ ಮಂಗಳೂರಿಗೆ ಏನು ಬರ್ನಾಗನೆ ಮುಳು ಪತ್ತು ಮುಡಿತ ಹೋಟೆಲ್ ಅನ್ನಾಗ ಸುತ್ತಮುತ್ತದ ಕಂಡಡು ನೇಜಿ ನಡುವಂತಿತ್ತೆ. ಇತ್ತು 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 ಆತು ಬೇಗ ಬದಲಾವಣೆ ಆತು ಪೋತ್ನ ಅಂಡೆ ಆತು ಬೇಗ ಕೂಡಲ ತುಡರ ಪರ್ಬ ಬೋಡು ಕೊಂಡ ಅಪೇಕ್ಷೆಲ ಆರಂಭ ಆತ್ನ. ಇಂಚೆ ಕಾಲಧರ್ಮದ ಬದಲಾವಣೆದ ಓಟ ಮನುಷ್ಯ ಮನುಷ್ಯದ ಒಟ್ಟಿಗೆ ಸಂಬಂಧ ಕೇವಲ ಬ್ರಾಹ್ಮಣ್ಯ ಮಾತ್ರ ಆತು.
ಸುತ್ತಮುತ್ತದ ಒಕ್ಕೆಲ್ ದಾಖಲೆ ಒಟ್ಟಿಗೂ ನಮ್ಮ ಜಾತಿ ಮೇಲ್ಜಾತಿ ಕೀಳ್ಜಾತಿ ಆಕ್ಲಾಕ್ಲೆ ಜಾತಿಡು ಆಕ್ಲಾಕ್ಲೆ ನಾವು ಯಾವ ರೀತಿಡು ಆಕ್ಲಾಕ್ಲೆ ಪರ್ದು ಬತ್ತನ ಮಾರೆ ಒಂತ ದೂರ ಉಂಟು ಮಾರೆ ವಾಸನೆ ಬರ್ಪುಡು ಮಾರೆ ಮೀತ ಬರ್ತೇನೆ ಒಂಚೂರು ದೂರ ಅಂಚೆ ಪಣಂತಿತ್ತ ವಿನಃ ಮಡಿ ಟಿಪ್ಪನಾಗ ಆಕಳೆಲ್ಲ ಕೈತೊಳ ಬರುವಂತಿತ್ತಿರಿ. ಅಂಡ ಬದುಕು ಎತ್ತು ಪೊರ್ಲುಡಿತ್ನು ಆಕಲೆ ಬೋಡಿತ್ನ ಮೂಡೆ ಅಮ್ಮ ಕೈಟಾರೆತ್ನ ಬಂದಂಟ ಅಂತ ಮೂಡೆ ನೀ ಕೊಳುವಂತಿತ್ತೇರಿ ಕೈಟಾರೆಂತ ಬಂದಂಟು ಇಡೆ ಮುಟ್ಟ ನಮ್ಮ ಬದುಕು ಸಹಜತೆ ಇತ್ನು. ಆ ಇಲ್ಲಡು ಒಕ್ಕೆದಾಕ್ಲೆ ಇಲ್ಲಡು ಮದಿಮೆ ಇತ್ತಂಡ ಮಗಳಿಗೆ ಮದಿಮೆ ಇತ್ತಂಡ ಸೊಂಟದ ಪಟ್ಟಿ ಸಮೇತ ಬಂಗಾರಣಿ ಆಕಳಿ ಕೊಳ್ತು ವಾಪಸ್ಗೆ ತೊಂಡು ಬರ್ನಾಗ ಜಾದನ ಕೊಣ ಬರುತ್ತಿತ್ತಾರೆ. ಆತ ನಂಬಿಕೆ ಇತ್ತು ನಂಬುವರ ನಿಕ್ಲು ಬಂಗಾರಣಿ ಆಕಳಿನ ಮಗಳ ಮದಿಮೆ ಕೊಳ್ತು ಕೊಣ ಬರ್ಪಡ ಮಂಡಿ ಇತ್ತೆದಕ್ಲೆ ಏರ್ಲ ನಂಬಾಯರು ಅಂದಾತ ಹಿರಿಯರ ನಕಲು ಗೊತ್ತಿಪ್ಪರೆ ಪಾಪ ಕೊಳ್ಪಣ ಕ್ರಮ ಇತ್ತು ತುಂಬ ಬರ್ನಾಗ ಬೆತ್ತು ಕೊಳ್ನಾಗ ಹಾಕು ನಾಲ್ಕು ತರಕಾರಿದ ಜಾದಾಂಡಲ ಕೊಳ್ಪಣ ಒಂದು ಪೂರ ಮಾಯವಾತ ಇತ್ತೆ ಕುಡಲ ಒಂದು ಬೋಡು ಪಣ್ಪಣ ಒಂಜಿ ಅಪೇಕ್ಷೆದ ಪ್ರತಿಫಲನೆ ಈ ತುಡರ್ ಪರ್ಬ ದೀಪಾವಳಿ ಪರ್ಬ. ಒಂದೇನಿ ಸಾಮೂಹಿಕವಾದ ಆಂಡಲ ಪಂಡ ಇಲ್ಲದ ಮಿತ್ತು ನಮ್ಮ ನೆಲ್ಲಿ ಕೊಣಪೋರ ಆಪಣ ಇಲ್ಲದ ಮಿತ್ತು ಸಂಕೀರ್ತನೆ ಭಜನೆ ಅಂಪರ ಆಪಣ ಫ್ಲಾಟೆಡ್ ಪೋರಿಪ್ಪನಾಗ ಮುಂದೊಂಚೂರು ಮೂಳು ಒಂಚೂರು ಚೂರು ಜಾಗ ಉಂಟು. ಒಂದು ಬಹಳ ಎಡ್ಡೆ ರೀತಿಯ ಸಂಸ್ಕೃತಿ ನಮ್ಮ ಬಾಳ್ಳೆಗೆ ನಮ್ಮ ಬದುಕು ನಮ್ಮ ತುಡರ್ ಪರ್ಬ ನಮ್ಮ ಆಚರಣೆ ನಮ್ಮ ಮಂಜೋಳದ ದೋಸೆ ನಮ್ಮ ಬಜಿಲು ಮರೆಯಪ್ಪಣ ಒಂದೇ ತೊಟ್ಟಿಗೆ ಒಂಚೂರು ಚೂರಿತ್ತೆ ಪಲಾವು ಗಿಲಾವು ಗೀ ರೈಸು ಪೂರ ಬತ್ತಿ ಪರ ಪಾಪ ಹೆಂಗೆ ಗೊತ್ತುದಿ ಒಂದು ಪೂರ ಜಾದ ಇನಿ ಉಂಡು ಪಡ್ತು ಪರಿಮಳ ಮಾತ್ರ ಬರೋಂತುಂಡಾತೆ. ಅಂಡ ಐತ ಒಟ್ಟಿಗೆ ಒಂದು ಇಪ್ಪನಾಗ ಐತ ಅನುಭವದ ಒಂದು ಬಹುಶಃ ಕನೆ ಅಮ್ಮನೆ ಪನ್ನಡು ಬಹುಶಃ ಎಲ್ಲೇ ತುಳಸಿ ದ್ವಾದಶಿಗೆ ಮಂಜಳದ ದೋಸೆ ಒಟ್ಟಿಗೆ ನೆಲ್ಲಿಕಾಯಿ ತಂಬಳಿ ಆತ ಅಂಪರಿಗೆ ನೆಲ್ಲಿ ತಂಬಳಿ ಆತ ಒಂದು ಪೂರ ನಂಗೆ ಆಸೆ ಆಪಣು ಕೇಳಿನಾಗ ರಾಮನಿಡ ಪಂಡ ಜೋರಂಪೋಡು ನೀವು ನೆಲ್ಲಿಕಾಯಿ ನಿಮ್ಗೆ ಯಾರದು ಅದು ಮಾಡೋದು ಹೇಗೆ ಪಂಡ ತಪ್ಪು ತೇರಿ ನೋತ್ರಿ ಎಲ್ಲರ ಮನೆ ದೋಸೆ ತೂತೆ. ಅಂಡ ಇತ್ತೆ ನಮ್ಮ ಬಾಳ್ಳೆಗೆ ಅವು ಬೋರ್ಡು ಪಂಟು ಗೊತ್ತಾತನು ವಾಟ್ಸಾಪಡ ಫೇಸ್ಬುಕ್ಕಡ ಸೋಷಿಯಲ್ ಮೀಡಿಯಾಡ ಏತ್ ಬೋತ್ರಿಯ ಮಂತನ ಉಂಡ ಡಾಕ್ಟ್ರ್ ಪಣ್ಲಕ್ಕ ಬದುಕದ ಜಾಗ್ರತೆ ಆರೋಗ್ಯ ಜಾಗ್ರತೆ ದೇಹ ಜಾಗ್ರತೆದ ದೃಷ್ಟಿಡು ಎಡ್ಡೆ ಇತ್ನ ವಿಷಯ ಎಲ್ಲ ಬರುವಂತ ಬರ್ತಿಪ್ಪರೆ ಪಾ ಐತ್ನ ಪರಿಣಾಮ ಏತೋ ಬಾಳ್ಳು ಎನ್ನ ಚಿಕ್ಕಪ್ಪನಿಲ್ಲ ಪೋತಿತ್ತೆ ಮಾಣಿ ಇಂಜಿನಿಯರಿಂಗ್ ಕಲ್ತಂತೊಳ್ಳೆ ಯಾಕೆ ಪಣಪೇರು ಎಂಥದ್ದು ಗೊತ್ತಿಲ್ಲ ಮಾರ ಈಗ ಎರಡು ಹೊತ್ತು ದೇವರದಲ್ಲಿ ಕೂತು ಜಪ ಮಾಡ್ತಾನೆ ಏನೋ ಗೊತ್ತಿಲ್ಲ ಒಂದು ಹತ್ತು ನಿಮಿಷ ಇದ್ದು ಬರ್ತಾನೆ ಮಾರ ಅವನು. ಈ ಜಾಗೃತಿ ಪುನರಾವರ್ತನೆ ಅವಂತು ಒಂದು ಆವು ಬಲತ್ಕಾರ ಓಲ ಸಾಧ್ಯ ಇದ್ದಿ ಏನು ಜಪ ಅಂತಂದ ಎನ್ನ ಮಗೆ ಅಂಪಣ ಏನಿತ್ತ ಬಯ್ಯ ಪೊಳ್ತಗು ಏತು ಸಲ ಏತು ಮಲ್ಲ ತಪ್ಪು ಈ ಪೊಳ್ತುಗೆ ಏನೇ ತುಳಸಿ ಪೂಜೆ ಅಂತ ಬರಡಿತ್ತು ನನ್ನ ಪೋದವಡು ಅತಿ ಏನಂತಂಡ ತಾಯಿ ಅಂಪಣ. ಆಂಡ ಕನಿಷ್ಠತಮ ಶಿವಳಿ ಸಭಾನ ಸಂಪಾದನ ಜಯತ ಒಂಜಿ ಐವ ಸಂಸ್ಥೆದ ಪುದಾಡಿ ಜೊಣ್ಣೆ ಉದ್ದೇಶ ಒಂಜೆ ನಮ್ಮ ಒಟ್ಟಾಪಣ ಉದ್ದೇಶ ಉದ್ದೇಶ ಒಂಜೆ ನಮ್ಮನ ಸಂಸ್ಕಾರ ನಮ್ಮ ಕಲ್ತೊಂಬಣ ಉದ್ದೇಶ ಒಂಜೆ ಆ ಇಲ್ಲಡ್ಲ ಈ ಇಲ್ಲಡ್ಲ ಆಶನಪನಾಗ ನಮ್ಮಲ ಒಂಚೂರು ಸಾರದ ಪಾತ್ರೆ ಪಸುತ್ತು ಕನಿಷ್ಠ ನೆಯ್ಯಿ ಕನಿಷ್ಠ ಸಾರಾಂಡಲ ಪಾಡ್ನಡೆ ಮುಟ್ಟಾಂಡಲ ಬಳಸರಿ ವ್ಯವಸ್ಥೆಗೆ ಸೇರುನ ಅಥವಾ ಹಿರೇ ಒಯ್ಪರೆ ಕಲ್ಪುಣ ಪರ್ಯಾಯ ಆನಾಗ ಬಳಸಿನ ಕೆಲಸಗಳ ಒಟ್ಟಿಗೂ ಪೋಪುಣ. ಈ ರೀತಿಯ ವ್ಯವಸ್ಥೆಗೆ ಅವು ಪ್ರೇರಣೆ ಕೊಲ್ಪುನು. ಆ ಬಾಲಿಸುಲೆ ಕಚ್ಚ ಪಾಡ್ತೆ ಕಚ್ಚ ಪಾಡ್ರೆ ಕಲ್ಪುವ, ಅಕ್ಷತಂಗಾರಕ್ಕ ಪಾಡ್ರೆ ಕಲ್ಪುವ, ಗೋಪಿ ಮುಟ್ಟವರೆ ಕಲ್ಪುವ, ಗೋಪಿ ಇಪ್ಪಡು ವಿಭೂತಿ ಪಡು ಶಿವಳ್ಳಿ ವಿಭೂತಿ ಬರ್ಪಿ ಗೋಪಿ ಅವು ಜಾದನೆ ಇಪ್ಪಡು. ಈ ವ್ಯವಸ್ಥೆ ಇಂಚನೆ ಆವಡು. ಪಟಾಕಿ ಬಿಡಬೇಡ ಮಗ ಬಿಡಬೇಡ. ಸಿಂಗಾಪುರದ ಫೈರ್ ವರ್ಕ್ಸ್ಡು ವಾತಾವರಣ ಪೊಲ್ಯೂಷನ್ ಆಪರಿಕೆರೆ, ನಮ್ಮ ಊರಿನ ಪಟಾಕಿ ಬುಂಡ ಪೊಲ್ಯೂಷನ್ ಆಪಣ. ಅವು ಇಕ್ಕು ಪೋಟಂಡ ಕೋಟಿಗಟ್ಟಲೆ ಖರ್ಚಂತು ಲಕ್ಷಕ್ಕೆ ಖರ್ಚಂತಂತು ಟೂರಿಸಂ ಪಂಟು ಪೋಪ ನಮ್ಮ ಜೆ ಸಿಂಗಾಪುರದನ ಜಪಾನ್ದ ಅವಳು ಅಂಪೋಳಿಕೆರೆ ಮೂಳಂಪೆರೆ ಕೂಡ ಅವಳ್ತ ಬುಲ್ ರೇಸ್ ಅವು ಉಂದತ್ತು ಕೆರೆ, ನಮ್ಮ ಮುಳ್ತ ಕಂಬಳ ಹಾಳ. ಈ ಭ್ರಮೆ ಇಟ್ಟು ನಮ್ಮ ಬೂಳಂತುಳ್ಳ ಕೋರ್ದ ಕಟ್ಟಲ ಬೋರ್ಡು ಕಂಬಳ ಬೋರ್ಡು ಒಂದು ನಮ್ಮ ಶಿವಳ್ಳಿ ಸಂಪರ್ಕ ಸಂಬಂಧಪಟ್ಟನಾತು ನಮ್ಮ ಸಂಸ್ಕೃತಿ ಐಟು ಜೂಜು ಇಪ್ಪರೆ ಕೂಡ ವ್ಯಸನ ಮುಕ್ತವಾದಿತ್ತನ ಈ ಪೂರ ಆಟ. ಮುಳನಿ ಚೆಸ್ ನಮ್ಮ ಶುಭಾನಂದರಾಯರು ನಮ್ಮ ಮಕ್ಕಳೇ ಆಕಲೆ ಮಗನೊಂದೆಟ್ಟು ಚೆಸ್ ಆಕಳು ಭಾರಿ ಆರ್ಗನೈಸ್ ಅಂತ ಅಂತೇಳಿ ಪಂಡೇನು. ಪಗಟೆ ಆಟ ಪಗಡೆ ಆಟ ಪಂಡ ಜಾದು ಡಾಕ್ಟ್ರೆ ಅಂದಾತ ಡಾಕ್ಟ್ರೆ ಪಗಡೆ ಆಟ ಪಂಡ ಚೆಸ್ದ ಒಂಜಿ ಪ್ರತಿರೂಪವು. ಆ ಪಗಡೆ ಆಟದ ವ್ಯಸನ ಪತ್ನ ಪಾಂಡವರಿಗೆ ಅವರ ವ್ಯಸನ ಜೂಜು ಬತ್ನ ನಾಶಾನ ಆಟ ನಮ್ಮ ದೇಶಂತರೇ ಸಂಸ್ಕೃತಿ. ಇನ್ನು ಎಲ್ಲ ಚೆಸ್ಡ್ ಜೂಜು ಬತ್ತಂಡಲ್ಲ ನಮ್ಮನ್ನು ನಾಶ ಅಂಪಣವು. ಕ್ರಿಕೆಟ್ ಇಡ್ಲ ಉಂಡಾತ ಬೆಟ್ಟಿಂಗ್ ಪೂರ ಶುರುವಾತ್ನಾತ. ನಮ್ಮ ಪೂರ ವ್ಯವಸ್ಥೆ ಎಲ್ಲ ಇಪ್ಪೋಡು ಅಂಡ ಐತೊಟ್ಟಿಗೆ ವ್ಯಸನ ಮುಕ್ತವಾದ ಇಪ್ಪೋಡು. ಪೂರ ರೀತಿಯ ಸ್ತೋತಾಚರಣೆ ಅನುಷ್ಠಾನ ನಿತ್ಯಾನುಷ್ಠಾನ ಪೂರಲ ಇಪ್ಪೋಡು, ಶುದ್ಧ ಮನಸ್ಸುಡು ಇಪ್ಪೋಡು. ಪೂರ ಚಿಂತನೆಗಳ ನಮ್ಮ ಐಕ ಅವಕಾಶ ಕೊಡೋಡು. ಐತ ಒಟ್ಟೊಟ್ಟಿಗೆ ನಮ್ಮ ವೇದ ಪ್ರಾಮುಖ್ಯ, ನಮ್ಮ ನಮ್ಮ ವೇದ ಋಗ್ವೇದ ಯಜುರ್ವೇದ ಸಾಮವೇದ ಐಕಲ ಒಂಜಿ ಚೂರು ಅವಕಾಶ ಕನಿಷ್ಠ ಐತ ಜ್ಞಾನಾಂಡಲ ಪ್ರಾಪ್ತಿ ಅಂತಂದ್ರೆ ಪ್ರಯತ್ನ ಪಡು. ಉಡುಪೇರ್ಲಕ್ಕ ಐತ್ ನಮ್ಮಲ್ಲ ವಿದ್ವಾಂಸರ್ನಕ್ಳು ಆಕ್ಳು ಮಂತ ಒಳ್ಳೆರು ಕೇಳೋಂಕ ಆಕ್ಳ ಇತ್ತೆ ಆಕಳ ಕೇಂಡ ಪಣ್ಪೇರು. ಇಂಚಿನ ಎಡ್ಡೆಡ್ಡೆ ಚಿಂತನೆಡು ನಮ್ಮ ಬದುಕು ಕಟ್ಟೊಂಡ್ರಿಗೆ ಈ ರೀತಿಯ ಸಂಭ್ರಮಾಚರಣೆ ಬಾಳುವಂಥ ಪಟಾಕಿ ಸುವಂತುಳ್ಳೇರು ನರ್ತನ ಭಜನೆಗಳ ತಯಾರುವಂತುಂಡು. ದೋಸೆ ಉಂಡತ ಉಡುಪೆರೆ ಅದು ಪರಿಮಳ ಬರುವಂತುಂಡು, ಚಟ್ನಿಗಳ ಅರೆತೆರೆ ಸೋಜುಂಡು. ಅಂಡ ಎಂಕ್ ಮಾತ್ರ ಬೇಗ ಪೋರೆಗೆ ಅವಕಾಶ ಕೊಳ್ಳೆ ಪಂಡು ಈ ಸಂದರ್ಭ ಪಣಂತು ಎಡ್ಡೆ ರೀತಿದ ಈ ಚಿಂತನೆ ಒಂಜಿ ಬಹಳ ಸಂತೋಷ ಪಂಡ ನಮ್ಮ ಕೃಷ್ಣನ ಸುವರೆಗೆ ಪ್ರಧಾನಮಂತ್ರಿ ಬರ್ಪೇರಿಕೆರೆ ಇಪ್ಪತ್ತೆಂಟಿಗೆ ಒಂದೆತ್ತ ಒಟ್ಟಿಗೆ ಪುತ್ತಿಗೆ ಸ್ವಾಮಿಗಳು ಆ ಜಿಜ್ಞಾಸೆ ಬೇತೆ, ಅಮೇರಿಕ ಪೋಯರಿಗೆ ಅವು ಬೇತೆ, ಅವು ಸ್ವಾಮಿನ ಸಂಸಾರದಾಕ್ಲು ಸೋಂಪೇರು ನಂಗೆ ಬೋತ್ರಿ ಅವು. ನಮ್ಮ ಕೆಲಸ ದೇವರ ದರ್ಶನ ಅಂಪಣ ಅವಳು ಪೋತು ಸೇವೆ ಅಂಪಣ ಅವು ಏರೇ ಒವ್ವೇ ಪರ್ಯಾಯ ನಾನು ಒಂದೇ ತೋಟು ಶಿರೂರು ಪರ್ಯಾಯ ಪುರ ಒಟ್ಟು ಸೇರ್ತು ಪುರ್ಲಂಪುಗ ಬೇತೆ ಜಿಜ್ಞಾಸೆಗೆ ತರೆ ಪಾಡ್ತು ಪೋಪಣಮಲ್ಲ ಅನುಷ್ಠಾನ ಏಕಾದಶಿ ಅವು ಎಂಚಿನ ಎರಡು ಏಕಾದಶಿ ಸುರೂಕು ಆ ಚರ್ಚೆ ನಗಡಕ್ಕೆ ನೋಡಿ ನಿಂಕ್ಲು ಏಕಾದಶಿ ಅಂತಂದುಳ್ಳಾರ ಸ್ವಾಮಿಗೆ ಬಣತು ಐತು ಬೆತ್ತೈತ ಬಗ್ಗೆ ಅನುಷ್ಠಾನ ಎನ್ನ ಮಗಳಿತ ಅನ್ನಂತುಳ್ಳಾಳು ಏನಂತಂತಿದ್ದಿ ಎಂಕ ಪಾತಿರ್ನ ಅರ್ಹತೆ ಇದ್ದಿ ಆ ಪ್ರಯತ್ನ ಅಂಪುಗ. ಕನಿಷ್ಠ ಮೋದಿ ಬರ್ನಾಗ ಸ್ವಾಮಿಗಳನ್ನ ಅಪೇಕ್ಷೆ ಒಂಜಿ ಅಧ್ಯಾಯ ಸಾಮೂಹಿಕವಾದ ಅವಳು ಸಾರ್ವಜನಿಕ ಸಭೆಟು ಮೋದಿ ಪಂಡಿಗಳು ಆಕಲೆ ಕೈತೊಳು ಪೋತು ಪಂಡ್ರಿಗೆ ಒಂಚಿನ ಪೂರ ಅಪೇಕ್ಷೆ ಪೂರ ಈಗಿನ ಹೋತ್ರಿ ರಾಷ್ಟ್ರೀಯ ಸಂರಕ್ಷಣದ ಒಂಜಿ ವಿಧಿವಿಧಾನ ಏನು ಪ್ರಧಾನಮಂತ್ರಿ ಕಾರ್ಯಕ್ರಮ ಪೇಜಾವರ ಸ್ವಾಮಿ ಕಾರ್ಯಕ್ರಮ ಪೂರ ಅಂತನಾಯ ಐಕೆ ಮಸ್ತ್ ತೊಂದರೆ ಇಪ್ಪುಣು. ಅಂಡ ನಮ್ಮ ಒಂತ ಒಂಜಾತ ಪೂರ ಇಡೀ ಸಮಾಜ ಪೋಡು ಕೇವಲ ನಮ್ಮ ಬ್ರಾಹ್ಮಣ ಸಮಾಜ ಪೂರ ಒಳ್ತುಕೊಳ್ಪೋಡು. ಒಂಜಿ ಅಧ್ಯಾಯ ಭಗವದ್ಗೀತೆ ಊರ್ಧ್ವಮೂಲ ಮದಶಾಖಂ ಅಶ್ವತ್ಥಂ ಪ್ರಾಹುರವ್ಯಂ ಆ ಅಧ್ಯಾಯನಿ ನಮ್ಮ ಸಾಮೂಹಿಕವಾದ ಪಟ್ಟಣ ಅಂಪೆನ್ನ ಒಂಜಿ ಪ್ರಯತ್ನ ಅವಳು ಅಂಪಣ ಒಂಜಿ ವ್ಯವಸ್ಥೆ ಸ್ವಾಮಿಗಳ ಅಂಪೇರ್ಕೆರೆ ನಮ್ಮ ಇನಿತ್ಲಾಗಾಯ್ತು ತುಳಸಿ ಸಂಕೀರ್ತನೆ ಮುಗಿಯಬೇಕು ಅವೆಲ್ಲ ಇಂಚನೆ ಸೇರುವಂತು ಉಳಿತ್ನಗಳನ್ನು ಸೇರಿಸುವಂತು ಒಟ್ಟಿಗೂ ದಿನ ಈ ಇಂಚಿನ ಜಾಗಂಟು ಒಂಜಿ ಪ್ರಯತ್ನ ಅಂಪುಗ ಅಭಿಯಾನ ಅಂಪುಗ ಆ ಮುಖೇನ ಆ ಕಾರ್ಯಕ್ರಮ ಕೃಷ್ಣದೇವರನ್ನ ಆ ಮಲ್ಲ ಸೇವೆ ಇಡೀ ಪ್ರಪಂಚಕ್ಕೆ ನಮ್ಮ ಕೋಟಿಗೀತಾ ಯಜ್ಞದ ಮುಖಾಂತರ ಗೀತೆದ ಶಕ್ತಿನೇ ತೋಜೋಪಣ ಒಂಜಿ ಪ್ರಯತ್ನ ಸ್ವಾಮಿಗಳನ್ನ ಒಂದಕ್ಕೆ ಬೆಂಗಾವಲ ತಿಪ್ಪಾಡು ಇಪ್ಪುಗ ಮಧ್ವಾಚಾರ್ಯ ಪರಂಪರೆ ಒಂದೇಟು ನಮ್ಮ ಕುಡಲ ಜಿಜ್ಞಾಸೆ ಬಣೋತಿರ ಆಕಳ ಪಂಡೇರತ್ತ ಎನ್ನ ಮಗಳೇ ನೀ ಸ್ಥಾನಿಕರಿಲ್ಲ ಕೊಂಡ ಅಳ ಸ್ಥಾನಿಕ IT ಜಾಲಜಿ ಪ್ರಶ್ನೆನೇ ಇದ್ದಿ ಆಕಳ ಇಲ್ಲದ ಬಾಳೆ ಕೋಟಂತಾಕ್ಲ ಇಲ್ಲದ ಜೇವು ಎಣ್ಣೆಲ್ಲ ಬತ್ತನಾಳು ಶಿವಳ್ಳಿ. ಬ್ರಾಹ್ಮಣ ಸಮುದಾಯ ಒಟ್ಟಾತಿಪ್ಪೋಡು, ಕಟ್ಟ ಕಡೆಗೆ ನಮ್ಮ ಹಿಂದೂ ಸಮಾಜ ಒಟ್ಟಾತಿಪ್ಪೋಡು, ಕಟ್ಟ ಕಡೆಗೆ ನಮ್ಮ ರಾಷ್ಟ್ರೀಯತೆದ ಒಟ್ಟಿಗೂ ಈ ದೇಶದ ಜನಗಳು ಭಾರತೀಯ ಸಂವಿಧಾನದ ಛತ್ರದ ಉಳೈ ಒಟ್ಟಾತಿಪ್ಪೊಡು. ಅಪಗ ಮಾತ್ರ ಅವು ಪಾಕಿಸ್ತಾನನ ಅಮೇರಿಕಲ ಅಮೇರಿಕಲ ತರೆ ಬಗ್ಗೋ ಅಂತುಂಡಿತ್ತು ಎಂಚಿನ ಟ್ಯಾಕ್ಸ್ ಬಂಡಲ ಮೋಕುಲು ಬಗ್ಗುರಿಯರತ್ತ ಪಡ್ಪಣ ಒಂಜಿ ಜೇಗ ಬಂಡ ರಕ್ತಗತವಾತ ನಂಕ್ ಕೃಷ್ಣ ತತ್ವದ ನಂಬಿಕೆ ಎತ್ನಾಕಳು, ಕರ್ಮ ತತ್ವದ ನಂಬಿಕೆ ಎತ್ನಾಕಳು, ಪ್ರಾಮಾಣಿಕತೆ ನನಲ ಉಂಡು ನಮ್ಮ ಜನಕ್ಲೆಡ ನನಲ ಉಂಡು. ನಮ್ಮ ಮೋಸಗಾರ ಬೇತೆ ದೇಶ ಪೋಂಡ ನಮ್ಮ ದೇಶದ ಜನಕ್ಲೆನ ಸ್ವಭಾವ ಅವು ಏತು ಶ್ರೇಷ್ಠ ಮಟ್ಟದ ಬಿದೈ ಪೋತ್ನಗಳಿಗೆ ಮಾತ್ರ ಗೊತ್ತಿಪ್ಪಣ ನನಲ ನಮ್ಮ ಭಾಳ ಕರೆಕ್ಟ್ ಆತು ಉಳ್ಳ. ಆ ದೃಷ್ಟಿಡ್ ಪೇಜಾವರ ಸ್ವಾಮಿ ಹಿರಿಯರು ಪಣವಂತಿತ್ತೇರು ಸೀಮೋಲ್ಲಂಘನ ಬದುಕುಡು ಬೋಡು ಬಾಳ್ಯಗೆ ಈ ಪ್ಯಾಂಟ್ ಪಾಡೋತ್ರಿ ಈ ಅಂದು ಪಾಡೋತ್ರಿ ಪೊರ್ಲುಡಿ ನಿನ್ನ ಸಂಸ್ಕಾರ ನಿನ್ನ ಕ್ರಮ ಟಿಪ್ಪುಲ ಬಿದೇ ಪೋನಾಗ ಪ್ಯಾಂಟು ಸೂಟು ಶೂಟು ಪೂರೆಲ್ಲ ಬೋಡಾಪುಂಡು ಐತ ಬಗ್ಗೆ ಜಿಜ್ಞಾಸೆ ಇದ್ದಿ. ಆಂಡ ಈ ಸೀಮೋಲ್ಲಂಘನ ಯಕ್ಷಗಾನದ ಚೌಕಟ್ಟದ ಲಕ್ಕ ಚೌಕಟ್ಟದ ಉಳ ಲಕ್ಕ ನಮ್ಮ ಸ್ವಧರ್ಮ ನಮ್ಮ ಇಲ್ಲದ ಚೌಕ ಸಂಪ್ರದಾಯದ ಚೌಕಟ್ಟದ ಉಳೈ ನಮ್ಮ ಸ್ವಜಾತಿ ಐತ ಚೌಕಟ ಚೌಕಟ್ಟದ ಉಳಾಯಿ ಕಟ್ಟ ಕಡೆಗೆ ಭಾರತದ ಸಂವಿಧಾನದ ಚೌಕಟ್ಟದ ಉಳಾಯಿ ಇಪ್ಪಣ ಚಿಂತನೆ ಇತ್ತನ್ನ ಮಾತ್ರ ನಮ್ಮ ಬದುಕು ಬೊಳ್ಕಿಲ್ಲ ಅಪ್ಪಣ ಇದ್ದಣ್ಣ ನಮ್ಮ ಸಂಕುಚಿತತೆ ಅವು ಇಪ್ಪಂತೆ ಇಪ್ಪಡು ನಮ್ಮ ಅಪ್ಪನಕಳ ಅಥವಾ ನಮ್ಮ ಬಾಳ್ಳ ನಮ್ಮ ನಮ್ಮ ಪರಸ್ಪರ ಸಂವಾದ ಅಂಪನಾಗ ನಮ್ಮ ತುಳುಟೆ ಪಾತಿರ್ಪನ ಪ್ರಯತ್ನ ಅಂಪುಗ. ಕನ್ನಡ ಇತ್ತಂಡ ಕೆಲವರನ್ನ ಭಾಷೆ ಹಿಡಿತೆ ನಮ್ಮ ಇಲ್ಲಡೆ ಅಜ್ಜಿ ಎಲ್ಲ ಪೋಂಡ ಕನ್ನಡ ಪಾತಿರ್ಪನ ಆರೂರು ಫ್ಯಾಮಿಲಿ ಕನ್ನಡ ಕನ್ನಡದ ಪಾತಿರ್ಕ ಹಿಂದಿ ಬೋತ್ರಿ ಸಂಸ್ಕೃತಾಂತರ್ಗತ ಭಾರತೀಯ ಭಾಷೆ ಗಂಟೆ ಪಾಡ್ನೋಡು ಹಿಂದಿ ಹೇಗೆ ಬೋತ್ರಿ. ಇಂಗ್ಲೀಷ್ ಬದುಕುಗೋಸ್ಕರ ಬೋಡು. ಪೂರ ಭಾಷೆ ನಮ್ಮ ದೇಶದ ಭಾಷೆ. ಆ ನೆಲೆಟ್ ನಮ್ಮ ಪೂರ ಭಾಷೆಯನ್ನು ಗೌರವ ಅಂತೊಂಕ. ಪುರಿ ಶಂಕರಾಚಾರ್ಯರು ಇಲ್ಲಡ ಎರಡು ದಿನ ಇತ್ತೇರು. ಅಕ್ಲು ಪಣ್ಣ ಒಂಜಿ ಪಾತೆರ ಪ್ರಶ್ನೋತ್ತರರು ಅಕ್ಲು ಕೇಡ ಕೇಂಡೇರು ಏನು ಇನಿ ಅವೇನು ಪಂಡ್ಯಾನು ಹೊರಡ ಸ್ವಾಮೀಜಿ ಅಭಿ ಶಿಕ್ಷಣ ಮೇ ಮೌಲ್ಯ ಶಿಕ್ಷಣ, ರಾಷ್ಟ್ರೀಯ ಶಿಕ್ಷಣ, ಧಾರ್ಮಿಕ ಶಿಕ್ಷಣ ಓ ಕುಚ್ ಭಿ ನೈ ಮಿಲ್ತಾ है ना. ಆಕಳು ಗರಂ ಮಾತು ಕೊಳ್ಳಿಯರು. ಆಕಳು ನಾಸಾಗ ದಿನ ಕೊಂಜಿ ಗಂಟೆ ಪಾಠ ಪಡ್ಮಣ ನಿಂಕಳಿಗೆ ಫೇಸ್ಬುಕ್ ಒಂದೇಟು ಪೂರ ಗೊತ್ತಾವು. वो नहीं मिलना चाहिए, क्यों मिलना चाहिए वो? वो सभी आज दिन का शिक्षण वो खाना खाने के लिए, पैसा कमाने के लिए. ನೂದೈಕ ನೂದು ಸರಿ ಡಾಕ್ಟರ್ ನಿಗ್ಲನ ವೃತ್ತಿ ಪೂರ ಅಂಚೆ ಪಣ್ತಾ ಆತೇನು ಪಣ್ಪುಣ ಆಂಡಲ ಒಂಜಿ ಭಾಗ ಪೈಸಾ ಕಮಾನಿಗೆ ಮೇಲೆ ಬದುಕುಗೋಸ್ಕರ. ये सभी संस्कार पहले घर में मिलना चाहिए. ತಂಬಳಿಡು ಅಶನಂಪೆರಿಗೆ ಇಲ್ಲಡು ಸುರುಕು ಕಲ್ಪೊಡು. ಪತ್ತು ಮುಡಿಗೆ ಬೋತು ತಂಬಳಿ ಪಾಡ್ಲೆ ಬಂಡ ಆಕಳಿಗೆ ಆಪಣ ಸ್ವಾಮಿ ಸುರುಕು ಇಲ್ಲಡು ಕಲ್ಪೊಡು. ಗುಳ್ಳ ಕೊದ್ದೆಲ್ಲು ಸಾಂಬಾರು ಇಲ್ಲಡು ತಿಂದರೆ ಕಲೋಡು ನಮ್ಮ. पहले घर में मिलना चाहिए, बाद में संसर्ग में, बाद में संसार में. ಏತು ಪೊರ್ಲುದ ಪಾತೆರ ಸೊಲೆ. ಬಹುಶಃ ಸಂಸಾರ ಸಂಸರ್ಗ ಸಮಾಜದ ಒಟ್ಟಿಗೂ ಬದುಕನ್ನು ಕಟ್ಟೊಂಪನ ಈ ಮಲ್ಲ ಕೆಲಸ ಶಿವಳ್ಳಿ ಸಭಾತ ಕೆಲಸ ಬಹಳ ಶ್ಲಾಘನೀಯ. ಈ ಚಿಂತನೆ ಪೂರ ಸಂಘಟನೆ ಇಲ್ಲ ಇಪ್ಪಡು, ಪೂರ ಒವ್ವೇ ರೀತಿಯ ಸಭಾ ಇಪ್ಪಡು, ಅವು ಬ್ರಾಹ್ಮಣ ಒವ್ವೇ ಸಭಾ ಆಕ್ಲೆ ಆಕ್ಲೆ ಮಾತೃ ಸಂಸ್ಕೃತಿ ಬದುಕನ್ನು ಕಟ್ಟೋಂಕ ಕಟ್ಟೋಣ ಮಾತ್ರ ನಮ್ಮ ನಮ್ಮ ಧರ್ಮ ರಕ್ಷಣೆ ಇತ್ತನ ಮಾತ್ರ ರಾಷ್ಟ್ರದ ಮಿತ್ತು ನಮ್ಮ ಅಭಿ ಗೌರವ ಕೊಳ್ತಿತ್ತನ ಮತ್ತು ರಾಷ್ಟ್ರ ಇತ್ತಂಡ ನಮ್ಮ ಉಳ್ಳ ರಾಷ್ಟ್ರ ಇತ್ತಂಡ ಶಿವಳ್ಳಿ ಸಭಾ ಇಪ್ಪನು ರಾಷ್ಟ್ರ ಇತ್ತಂಡ ನಮ್ಮ ಬಾಳ್ಳ ನಮ್ಮ ಲಕ್ಕನೆ ನಮ್ಮ ಅಪ್ಪ ಅಮ್ಮ ನಂಗೆ ಸಂಸ್ಕಾರ ಕೊಡ್ತಾರೆ ನಮ್ಮ ಲಕ್ಕನೆ ಎಡ್ಡೆ ರೀತಿಯ ಬದುಕು ಕಟ್ಟೋನ್ವೇರು ವ್ಯಸನ ಮುಕ್ತವಾದ ಪಂಟ ಈ ಸಂದರ್ಭದ ಪಣಂತು ಬದುಕದ ಸಂದರ್ಭ ಈ ದೇವರ ಸಾನ್ನಿಧ್ಯಡು ಎರಡು ಪಾತ್ರೆ ನಿಗ್ಲೊಟ್ಟಿಗೂ ಹಂಚಿಕೆ ಏನು ಮಸ್ತ್ ಎನ್ನ ತುಳು ಹೆಚ್ಚು ಕಡಿಮೆ ಪರ ಪಾಪು ಉಡುಪೆರೆ ಕ್ಷಮಾಂಪಲೆ ಕನ್ನಡನೋ ಇಂಗ್ಲೀಷೋ ಅವು ಪೂರ ಒಟ್ಟು ಒಟ್ಟಿಗೂ ಆಫೀಸ್ ಉಳೈಕೊಂಡ ಇಂಗ್ಲೀಷ್ ಪಿದೆ ಬತ್ತನ ಕನ್ನಡ ಮೂಳು ಬತ್ತನ ತುಳು ಇಲ್ಲಡ ಕೊಂಡ ರಾಮನಿಡ ಕನ್ನಡ ಪಂಡಾಳು ಕನ್ನಡ ಪಾತೆ ಪಂಡಾಳು ಇಂಚೆ ಪೂರ ಆಂಡ ಒಂದು ಈ ವಿವಿಧತೆ ಈ ವೈವಿಧ್ಯತೆ ಈ ದೇಶದ ವೈಶಿಷ್ಟ್ಯತೆ. ಇದು ಎಂಥದ್ದು, ಇದು ಎಷ್ಟು ಭಾಷೆ ಎಷ್ಟು ಜಾತಿ, ಯಾವುದೇ ದೇಶಕ್ಕೆ ಹೋದರೂ ಒಂದೇ ಭಾಷೆ ಒಂದೇ ರೀತಿ ಇರುವಂಥದ್ದು. ನಮ್ಮ ದೇಶದಲ್ಲಿ ಮಾತ್ರ ಪ್ರಾದೇಶಿಕವಾಗಿ ಮನೆ ಮನೆಯಲ್ಲಿ ಒಂದೊಂದು ಭಾಷೆ, ಮನೆ ಮನೆಯಲ್ಲಿ ಒಂದೊಂದು ಸಂಸ್ಕಾರ, ಅದು ಈ ದೇಶದ ವೈಶಿಷ್ಟ್ಯತೆ. ಅಂಚಾದ ತುಡರ ಪರ್ಬದ ಲಕ್ಕ ಐಕೆ ನಮ್ಮ ಲಕ್ಷ ದೀಪ ದೇವರನ್ನ ಆರಾಧನೆ ಅಂಪು, ಲಕ್ಷ ಸಂಸ್ಕೃತಿ ಒಳಿಯಾಡು ಲಕ್ಷ ದೀಪದ ಮುಖಾಂತರ ದೇವರನ್ನ ಆರಾಧನೆ ಅಂಪುಗ. ನಮ್ಮ ಬಾಳ್ಳ ಜಗತ್ತು ದೀಪವು ನಿನ್ನದೇ, ಗಾಳಿಯು ನಿನ್ನದೇ, ಆರದಿರಲಿ ಬೆಳಕು, ಕಡಲೂ ನಿನ್ನದೇ, ಹಡಗೂ ನಿನ್ನದೇ, ಮುಳುಗದಿರಲಿ ಬದುಕು. ನಮ್ಮ ಬಾಳು ನಮ್ಮ ಬಾಳದ ಬೊಳ್ಕಿಲಾವಡು. ಆ ಮುಖೇನ ಆಕಳು ಇಲ್ಲಗ್ಲ ದೀಪ ಅವಡು ಪ್ರಪಂಚಗಳ ಸಾಧನದೊಟ್ಟಿಗೂ ದೀಪ ಅದು ಬೆಳಗಡ ಪಂಟು ಪ್ರಾ ದೇವರ ಪ್ರಾರ್ಥನೆ ಅಂತಂತೂ ಎನ್ನ ಎರಡು ರಡ್ಡ ಪಾತ್ರೆ ಎಂತೋಪೆ. ನಮಸ್ಕಾರ.
ವ್ಯಸನ ಮುಕ್ತವಾದ ಮುಕ್ತವಾತು ಸಂಸ್ಕಾರಯುತ ಬದುಕನ್ನು ಸಾಗಿಸುತ್ತು ನಮ್ಮ ಹಿಂದೂ ಧರ್ಮವನ್ನು ಇಡೀ ರಾಷ್ಟ್ರ ಅತ್ತಂತೆ ಇಡೀ ಜಗತ್ತಡು ನಮ್ಮ ಆಯ್ತ ಪೊರ್ಲುಗು ಸಾರ್ಗ ಅಂತ ಪಣ್ಣ ಶ್ರೀಯುತ ಪ್ರದೀಪ್ ಕುಮಾರ್ ಸ ಕಲ್ಕೂರ ಸರ್ ಮಕ್ಕಳಿಗೂ ಧನ್ಯವಾದ ಸಮರ್ಪಣೆ ಅಂತಂತು.